ದಾಂಡೇಲಿ ನಗರದ ಬರ್ಚಿ ರಸ್ತೆಯಲ್ಲಿ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿ ಮುಂದುವರಿದ ಮನೆ ನಿರ್ಮಾಣ ಕಾರ್ಯ, ಸೂಕ್ತ ಕ್ರಮಕ್ಕೆ ಬಿ.ಆರ್. ಪಾಟೀಲ್ ಆಗ್ರಹ. ದಾಂಡೇಲಿ ನಗರದ ಬಂಗೂರ್ ನಗರ ಪದವಿ ಮಹಾವಿದ್ಯಾಲಯದ ಹತ್ತಿರ ಬರ್ಚಿ ರಸ್ತೆಯಲ್ಲಿ ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿ ಮನೆ ನಿರ್ಮಾಣ ಕಾರ್ಯ ಮುಂದುವರೆದಿದ್ದು, ಈ ಬಗ್ಗೆ ಸೂಕ್ತ ಕ್ರಮಕ್ಕೆ ಸ್ಥಳೀಯರು ಹಾಗೂ ಹಿರಿಯ ನಾಗರಿಕರಾದ ಬಿ.ಆರ್. ಪಾಟೀಲ್ ಅವರು ಆಗ್ರಹಿಸಿದ್ದಾರೆ. ಅವರು ಇಂದು ಶನಿವಾರ ಮಧ್ಯಾಹ್ನ 12:30 ಗಂಟೆಗೆ ದಾಂಡೇಲಿ ನಗರದಲ್ಲಿ ಮಾಧ್ಯಮಕ್ಕೆ ನೀಡಿದ ಹೇಳಿಕೆಯಲ್ಲಿ, ಬರ್ಚಿ ರಸ್ತೆಯಲ್ಲಿರುವ ನಮ್ಮ ಮನೆಯ ಪಕ್ಕದ ಮನೆಯವರು ನಿಯಮವನ್ನು ಮೀರಿ ಮತ್ತು ಕಾನೂನನ್ನು ಉಲ್ಲಂಘಿಸಿ ಮನೆ ನಿರ್ಮಾಣವನ್ನು ಮಾಡುತ್ತಿದ್ದಾರೆ. ಅವರು ಮನೆ ನಿರ್ಮಾಣ ಮಾಡುವುದಕ್ಕೆ ಯಾವುದೇ ಅಭ್ಯಂತರವಿಲ್ಲ. ಆದರೆ ನಿಯಮಾವಳಿಯ ಪ್ರಕಾರ ಮನೆ ನಿರ್ಮಾಣ ಮಾಡಬೇಕಿತ್ತು. ಈ ಬಗ್ಗೆ ಸಾಕಷ್ಟು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ. ಕೊನೆಗೆ ನ್ಯಾಯಾಲಯದಿಂದ ತಡೆಯಾಜ್ಞೆಯನ್ನು ತಂದಿರುತ್ತೇವೆ. ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ತಡೆಯಾಜ್ಞೆ ಆದೇಶವನ್ನು ಉಲ್ಲಂಘಿಸಿ ಪಕ್ಕದ ಮನೆಯವರು ಮನೆ ನಿರ್ಮಾಣ ಕಾರ್ಯವನ್ನು ಮುಂದುವರಿಸಿದ್ದಾರೆ. ನ್ಯಾಯಾಲಯದ ಆದೇಶವನ್ನು ಉಲ್ಲಂಘಿಸಿ ಮನೆ ನಿರ್ಮಾಣ ಕಾರ್ಯ ಮಾಡುತ್ತಿರುವುದರ ಬಗ್ಗೆ ಕೂಡಲೇ ಕಾನೂನು ರೀತಿಯ ಕ್ರಮವನ್ನು ಕೈಗೊಳ್ಳಬೇಕೆಂದು ಬಿ.ಆರ್. ಪಾಟೀಲ್ ಹಾಗೂ ಅವರ ಪುತ್ರರಾದ ಭರತ್ ಪಾಟೀಲ್ ಅವರು ಆಗ್ರಹಿಸಿದ್ದಾರೆ.
ರಾಮು ಪಾಟೀಲ್ ನಾವು. ನಮ್ಮ ಮನೆ ನಿಯರ್ ಡಿಗ್ರಿ ಕಾಲೇಜ್ ಹತ್ರ ಇದೆ. ಈಗ ನಾವು ಬಾಜುಕಿನವರು ಸ್ವಲ್ಪ ಮನೆ ಕಟ್ಟಾತಾರೆ. ಅತಿ ಇದು ಬಿಟ್ಟು ಕಟ್ಟಾತಾರಲ್ಲ, ಕಾನೂನು ಬಿಟ್ಟು ಕಟ್ಟಾತಾರೆ. ಅದ್ರ ಸಲುವಾಗಿ ನಾವು ಸ್ವಲ್ಪ ಇದು ಮಾಡಿದ್ದೇವೆ, ಗೌರ್ಮೆಂಟಿಗೆ ಕೋರ್ಟ್ ಅಪ್ಲೈ ಮಾಡಿದ್ದೇವೆ. ಆದರೆ ಅವರು ಕೇಳಲಿಲ್ಲ. ಅವ್ರು ಅಥವಾ ಮತ್ತು ಕೆಲಸ ಚಾಲೂನೇ ಇದೆ. ಅದ್ರ ಸಲುವಾಗಿ ನಾವು ಗೌರ್ಮೆಂಟಿಗೆ ರಿಕ್ವೆಸ್ಟ್ ಮಾಡ್ತೇವೆ, ಬಂದ್ ಮಾಡಿಸ್ರಿ ಅಂತ.
ನನ್ನ ಹೆಸರು ಭರತ್ ಪಾಟೀಲ್ ಅಂತ. ಇವರು ನಮ್ಮ ತಂದೆಯವರು, 74 ವರ್ಷ ವಯಸ್ಸು, ರಿಟೈರ್ಡ್ ವೆಸ್ಟ್ ಪೇಪರ್ ಮಿಲ್. ನಮ್ಮ ಮನೆ ಇರೋದು ಬರ್ಚಿ ರಸ್ತೆ, ಡಿಗ್ರಿ ಕಾಲೇಜ್ ಮುಂಭಾಗದಲ್ಲಿ. ನಮ್ಮ ಮನೆಯ ಉತ್ತರ ದಿಕ್ಕಿಗೆ ಚನ್ವೀರಪ್ಪ ಕಲ್ಲಪ್ಪ ಸೊಳದ್ ಅಂತೇಳಿ ಮನೆ ಕಟ್ತಾ ಇದ್ದಾರೆ. ಮನೆ ಕಟ್ಟಲಿಕ್ಕೆ ನಮ್ದು ಯಾವುದೇ ಏನು ಅಭ್ಯಂತರ ಇಲ್ಲ. ಯಾಕಂದರೆ ಮನೆ ಅವ್ರ ಜಾಗದಲ್ಲಿ ಅವ್ರ ಮನೆ ಕಟ್ಕೊಳ್ಳಿ, ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ಸರ್ಕಾರವನ್ನು ಮನೆ ಕಟ್ಟಲಿಕ್ಕೆ ಒಂದು ಕಾನೂನು ಮಾಡಿದೆ. ಎರಡು ಮನೆ ಮಧ್ಯದಲ್ಲಿ ಇಷ್ಟು ಜಾಗ ಬಿಟ್ಟು ಕಟ್ಟಬೇಕಂತೇಳಿ ಒಂದು ಕಾನೂನಿದೆ. ಮುಂದ್ಗಡೆ ಗಟ್ರಿಗೆ ಇಷ್ಟು ಜಾಗ ಬಿಡಬೇಕಂತ ಕಾನೂನಿದೆ. ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸಾಕಷ್ಟು ಸಾರಿ ಮನವಿ ಮಾಡಿಕೊಂಡ ಮೇಲೆ ಯಾವುದೇ ನಮಗೆ ಸೂಕ್ತ ಪರಿಹಾರ ಸಿಗದೇ ಇದ್ದಾಗ ನಾವು ನ್ಯಾಯಾಲಯ ಮೊರೆ ಹೋಗಿ ನ್ಯಾಯಾಲಯದಲ್ಲಿ ಸ್ಟೇ ತೊಗೊಂಬಂದಿದ್ವಿ. ಸ್ಟೇ ಸಿಕ್ಕಿದೆ. ಸ್ಟೇ ಸಿಕ್ಕಿದ ಮೇಲೆ ಸಹಿತ ಒಂದು ತಿಂಗಳು, 2 ತಿಂಗಳು ಏನೋ ಕೆಲಸ ಬಂದಿದ್ದಂಗಿತ್ತು. ಈಗ ಪುನಃ ಒಂದು 15-20 ದಿನ ಆಯಿತು, ಮತ್ತು ಕೆಲಸ ಪ್ರಾರಂಭ ಆಗ್ತಾ ಇದೆ. ಅದಕ್ಕೆ ನಗರಸಭೆಯವರು ಇದಕ್ಕೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಆದಷ್ಟು ಬೇಗ ಈ ಕೆಲಸ ನಿಲ್ಲಿಸ್ಬೇಕಂತೇಳಿ ನಾವು ಮನವಿ ಮಾಡ್ಕೊಳ್ತೇವೆ.